ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರಾತ್ರಿ 11 ಗಂಟೆ ಹೊತ್ತಿಗೆ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ ಅಥವಾ ಬ್ಯಾಂಗ್ಳೂರು ಸಂಪರ್ಕಿಸುವಂತಹ ರಸ್ತೆ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿ ಎರ್ಮೈಲ್ ಎಂಬ ಪ್ರದೇಶದಲ್ಲಿ ದೊಡ್ಡ ಮರ, ರಸ್ತೆಗೆ ಮರ ಬಿದ್ದು ರಸ್ತೆ ಸಂಪೂರ್ಣ ಬಂದಾಗಿರುತ್ತದೆ. ಇಲ್ಲಿ ಸುಮಾರು ಪ್ರಯಾಣಿಕರು ಅತಂತ್ರ ಸ್ಥಿತಿಯಲ್ಲಿ ಸಿಲುಕಿದ್ದಾರೆ. ಈ ಮರಗಳ ಬೀಳುವಂಥ ಸ್ಥಿತಿ ಸುಮಾರು ತಿಂಗಳಿಂದಲೇ ಆಗ್ತಾ ಇದೆ. ಆದರೆ ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ. ನೋಡಿ, ಇಲ್ಲಿ ಕಿಲೋಮೀಟರ್ ಗಟ್ಟಲೆ ನಿಂತಿರುವಂಥ ವಾಹನಗಳು ಕಾಣಿಸ್ತಾ ಇದೆ. ಇದು ಸುಬ್ರಹ್ಮಣ್ಯದಿಂದ ಬರುವಂತಹ ರಸ್ತೆ. ಅಲ್ಲದೆ ಆ ಕಡೆ ಗುಂಡ್ಯ ಕಡೆಯಿಂದ ಬರುವಂತಹ ರಸ್ತೆಯಲ್ಲಿ ಕೂಡ ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿರ್ತವೆ. ಆದರೆ ಇಲ್ಲಿ ಊರಿನವರ ಸಹಕಾರದಿಂದ ಇಲ್ಲಿಗ ಮರವನ್ನು ತೆಗೆಯುವಂತಹ ಕಾರ್ಯಾಚರಣೆ ನಡೀತಾ ಇದೆ. ಸಾರ್ವಜನಿಕರು ಕೂಡ ಸುಮಾರು ಸೇರಿದ್ದಾರೆ. ಇಲ್ಲಿ ಊರಿಗೆ, ತಮ್ಮ ತಮ್ಮ ಮನೆಗೆ ಹೋಗುವಂಥ ಸಾರ್ವಜನಿಕರು ಇಲ್ಲಿ ಸೇರಿದ್ದಾರೆ. ಆದರೆ ಇನ್ನೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಕಡೆಯಲ್ಲಿ ವಿದ್ಯುತ್ ಲೈನ್ ಕೂಡ ಕಡಿತ, ವಿದ್ಯುತ್ ಲೈನ್ ಮೇಲೆ ಮರ ಬಿದ್ದು ವಿದ್ಯುತ್ ಲೈನ್ ಕೂಡ ಸಂಪರ್ಕ ತಪ್ಪಿದೆ.
ಈ ಪ್ರದೇಶದಲ್ಲಿ ಯಾವುದೇ ಮೊಬೈಲ್ ನೆಟ್ವರ್ಕ್ನ ವ್ಯವಸ್ಥೆ ಇಲ್ಲ. ಏನೇ ಒಂದು ಅಪಘಾತ ಆದರೂ ಇಲ್ಲಿ ಮೊಬೈಲ್ ಸಿಗ್ನಲ್ ಇಲ್ಲದ ಕಾರಣ ತುಂಬ ಸಮಸ್ಯೆ ಆಗುವಂಥ ಪರಿಸ್ಥಿತಿ.
ನೋಡಿ, ಈ ಕಾಡಲ್ಲಿ, ದಟ್ಟ ಕಾಡಲ್ಲಿ ಮರ ಬಿದ್ದರೆ ಇಲ್ಲಿ ಬಸ್ಸನ್ನು ಸೈಡ್ ನಿಲ್ಲಿಸಿ ಕರೆಂಟ್ ವೈರನ್ನು ಕಟ್ಟುವಂಥದ್ದು. ಇಷ್ಟೊಂದು ದುಸ್ಥಿತಿ ಇಲ್ಲಿಯ ಈ ಪ್ರದೇಶದ್ದು.
ಏ ಬಲ್ಲು ಕೊರ್ಲ ಜಾ ಬಲ್ಲು ಕೊರು. Thank you, thank you, welcome. ನೋಡಿ, ಇದು ಬ್ಯಾಂಗ್ಳೂರು ಸಂಪರ್ಕಿಸುವಂಥ ಬಸ್ ಇದು. ಸುಮಾರು ಪ್ರಯಾಣಿಕರಿದ್ದಾರೆ, ಆದರೆ ಈ ದಟ್ಟ ಕಾಡಿನಲ್ಲಿ ಇವತ್ತು ಸಿಲುಕೊಂಡಿದ್ದಾರೆ. ಇದು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಬಿಲ್ನೆಲೆ ಗ್ರಾಮದ ದುಸ್ಥಿತಿ ಇದು. ಇದು ಕಡಬ ತಾಲೂಕಿನ ಬಿಲ್ನೆಲೆ ಗ್ರಾಮದ ಎರ್ಮಾಯಿಲ್ ಎಂಬ ಪ್ರದೇಶ. ಇದು ಮೂಲಸೌಕರ್ಯ ವಂಚಿತ ಪ್ರದೇಶ ಅಂತ ಹೇಳ್ಬೋದು ನಾವು. ಇಲ್ಲಿ ರಾತ್ರಿ ಏನಾದರೂ ಆದರೆ, ಏನಾದರೂ ಅಪಘಾತ, ಏನಾದರೂ ಇಂಥ ಮರ ಬೀಳುವಂಥ ಪರಿಸ್ಥಿತಿ ಆದರೆ ಇಲ್ಲಿ ಊರಿನವರೇ ಹೆಚ್ಚಾಗಿ ಸ್ಪಂದಿಸುವಂಥದ್ದು ಹೆಚ್ಚಾಗಿ. ಇವತ್ತಂತೂ ಅಧಿಕಾರಿ ವರ್ಗದವರು, ಅರಣ್ಯ ಇಲಾಖೆಯವರು ಇಲ್ಲಿ ಭೇಟಿ ನೀಡಿದ್ದಾರೆ. ಇದು ಯಾವತ್ತೂ ಇದೇ ರಥ ನಡೀತಿದೆ. ನೋಡಿ, ಇಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನ ನಿಂತಿದೆ ಇದು. ಇದು ಆ ಕಡೆ ಬ್ಯಾಂಗ್ಳೂರಿಂದ ಕುಕ್ಕೆ ಸುಬ್ರಹ್ಮಣ್ಯ ಬರುವಂತಹ ಪ್ರಯಾಣಿಕರು.
ಇಲ್ಲಿ ತಕ್ಷಣ ಸ್ಪಂದಿಸಲಿಕ್ಕೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾಗಿರುವಂಥ ದಿನೇಶ್ ಮತ್ತು ಪರಮೇಶ್ ಇವರು ಕೂಡ ಇಲ್ಲಿ ನಮ್ಮ ಜೊತೆ ತಕ್ಷಣವಾಗಿ ಇಲ್ಲಿ ಸ್ಪಂದಿಸಿ ಈ ಮರ ತೆರವು ಕಾರ್ಯಾಚರಣೆಯಲ್ಲಿ ನಮಗೆ ಸಹಕಾರಿಯಾಗಿದ್ದಾರೆ. ಎಲ್ರಿಗೂ ಧನ್ಯವಾದ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.